ಅಲ್ಲಿ ಏನೇನ್ ಮಾಡ್ತಾರ ನೋಡಪ್ಪ, ಶಾಸ್ತ್ರ ಕ್ಲೀನ್ ಮಾಡಿ.
ಹಾಯ್ ಮಚಾಸ್ ಆ್ಯಂಡ್ ಮಚೀಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಒಬ್ಬರು ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ ಕಡೆಯಿಂದ ಜೋಗಮ್ಮ ಅನ್ನೋರು ತೀರೋಗಿದ್ರು. ಸೊ ಅವರ ಒಂದು ಸ್ವರ್ಗಕ್ಕೆ ಕಳಿಸುವಂಥ ವ್ಯವಸ್ಥೆ, ಅಂದರೆ ನಮ್ಮದ್ರಲ್ಲಿ ದಫನ್ ಏನು ಮಾಡ್ತೀವಿ, ಸೊ ಅದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರಲ್ಲಿ ಕೆಲವ್ರಿಗೆಲ್ಲ ತುಂಬ ಡೌಟ್ ಇದೆ ಇದ್ರ ಬಗ್ಗೆ ಏನು ಅಂತ. ಅದ್ರ ಬಗ್ಗೆ ಕ್ಲಿಯರಾಗಿ ನಿಮಗೆ ಈ ವಿಡಿಯೋದಲ್ಲಿ ಫುಲ್ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ. ನಮಗೆ ಸ್ವಲ್ಪ ಸಿಟಿಲಿ ಕೆಲಸ ಇತ್ತು. ಸೊ ಕೆಲಸನ ಮುಗಿಸ್ಕೊಂಡು ನಂತರ ನಾವು ಅಲ್ಲಿಗೆ ಹೋಗೋಣ ಅಂದ್ಕೊಂಡು, ಪೂಜೆಗೆ ಹೋಗೋಣ ಅಂತ ಅಂದ್ಕೊಂಡು, ಸೊ ಕೆಲಸ.
ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ.
ಎಲ್ರಿಗೂ ನಮಸ್ತೆ. ನಮ್ಮದ್ರಲ್ಲಿ ಒಬ್ಬ ಟ್ರಾನ್ಸ್ಜೆಂಡರ್ ಅಥವಾ ಎಲ್ಲಮ್ಮ ತಾಯಿ ಇಲ್ಲ ಜೋಗಮ್ಮ ಏನಾದರೂ ತೀರೋದ್ರೆ ನಮ್ಮಲ್ಲಿ ಅವ್ರದ್ದೇ ಆದಂಥ ಕೆಲವೊಂದು ಶಾಸ್ತ್ರಗಳಿದೆ. ಸೊ ಶಾಸ್ತ್ರದ ಮುಖಾಂತರ ಅವ್ರನ್ನ ಒಂದು ಇದು ಮಾಡ್ತೀವಿ. ಎಷ್ಟೋ ಜನಕ್ಕೆ ಒಂದು ಮೂಢನಂಬಿಕೆ ಇದೆ. ಏನಂತೇಳಿದ್ರೆ ಟ್ರಾನ್ಸ್ಜೆಂಡರ್ಸ್ಗಳು ಏನಾದರೂ ಸತ್ತೋದ್ರೆ ಅವ್ರನ್ನ ಮುಖ ತೋರಿಸಲ್ಲ, ಅವ್ರನ್ನ ಹಂಗೆ ತೊಗೊಂಡು ಮಧ್ಯರಾತ್ರಿಲಿ ಮಣ್ಣು ಮಾಡ್ತಾರೆ ಅನ್ನೋದಿದೆ. ಇದು ತುಂಬ ತಪ್ಪು. ಅದೇನು ಇಲ್ಲ, ಎಲ್ಲರೂ ಬಂದು ನೋಡ್ಬೋದು. ಅವ್ರನ್ನ ನಿಮ್ಮ ಒಂದು ಸಮಾಜದಲ್ಲಿ ಹೆಂಗೆ ಬೆಳಗ್ಗೆ ಟೈಮಲ್ಲೇ ಮಾಡ್ತೀವಿ, ಸೊ ಅದೇ ಥರನೇ ಅವ್ರನ್ನ ಒಂದು ದಫನ್ ಮಾಡುವಂಥದ್ದು. ಇದಕ್ಕೆಲ್ಲರೂ ಬಂದು ಬಂದು ಸೇರ್ಬೋದು. ಆ ಒಂದು ನೋಡೋ ಒಂದು ಅವಕಾಶವೂ ಇದೆ. ಖಂಡಿತವಾಗ್ಲೂ ಮಂಗಳಮುಖಿಯರನ್ನ ಸತ್ತಾಗ ನೋಡಿದ್ರೆ ತುಂಬ ಅದೃಷ್ಟ ಇದೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಬಂದು ನೋಡೋರು ನೋಡ್ಬೋದು. ನಮ್ಮದ್ರಲ್ಲಿ ಒಬ್ಬರು ತೀರೋಗಿದ್ರು. ಸೊ ಇವ್ರು ಬಂದ್ಬಿಟ್ಟು ಏನಂತ ಹೇಳಿದ್ರೆ, ಇವರು ಎಲ್ಲಮ್ಮ ತಾಯಿ ಇದ್ರವರು ಜೋಗಮ್ಮ. ಸೊ ಇವ್ರು ಬಂದು ತುಂಬ ವರ್ಷಗಳಿಂದ ದೇವಸ್ಥಾನಗಳನ್ನ ಕಟ್ಟಿ ಪೂಜೆ ಮಾಡಿಕೊಂಡು ಬಂದಂಥ ವ್ಯಕ್ತಿ. ತುಂಬ ಅಚಾತುರ್ಯವಾಗಿ ಏಜ್ ಅಂದರೆ 65 ವರ್ಷ ಆಗಿತ್ತು. ಸೊ ಕಾರಣಾಂತರಗಳಿಂದ ಅವರು ಹುಷಾರು ತಪ್ಪಿದ್ರು, ಶುಗರ್ ಇತ್ತು. ಸೊ ಅದರಿಂದ ತೀರೋದ್ರು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಖಂಡಿತವಾಗ್ಲೂ ಏನಂತೇಳಿದ್ರೆ ಎಲ್ಲ ಬಂದು ನಮ್ಮದ್ರಲ್ಲಿ 108 ವಿಧಿವಿಧಾನಗಳಿದೆ. ಸೊ ಅದ್ರ ಮುಖಾಂತರನೇ ನಾವು ದಫನ್ ಮಾಡುವಂಥದ್ದು. ಸೊ ಕೆಲವೊಂದು ಕಾರ್ಯಗಳು ಅದ್ರ ಮುಖಾಂತರನೇ ಮಾಡ್ದು. ಇದಕ್ಕೆ ತುಂಬ ಜನ ಬಂದಿದ್ದರು. ಇದರಲ್ಲಿ ಜೋಗಮ್ದಿರು, ಯಾಕಂದರೆ ಟ್ರಾನ್ಸ್ಜೆಂಡರ್ಸಲ್ಲಿ ಅರ್ಧ ಭಾಗ ಕೆಲವರು ಜೋಗಮ್ದಿರಾಗಿರ್ತಾರೆ. ಕೆಲವೊಂದು ಜೋಗ್ತಿ ದೇವ್ರುಗಳ್ನ ಹೊತ್ಕೊಂಡು, ಎಲ್ಲಮ್ಮ ತಾಯಿನ ಹೊತ್ಕೊಂಡು ಎಲ್ಲಮ್ಮ ಗುಡ್ಡಕ್ಕೊಳಗೆ ಹೋಗುವಂಥದ್ದು, ಎಲ್ಲಮ್ಮ ತಾಯಿ ಹೊತ್ಕೊಂಡು ಒಂದು ಶುಕ್ರವಾರ ಅಥವಾ ಮಂಗಳವಾರ ಭಿಕ್ಷಾಟನೆಗೆ ಬರುವಂಥದ್ದು, ಇದು ಒಂದು ಪದ್ಧತಿ ಇದೆ. ಸೊ ಇದರಲ್ಲಿ ಕೆಲವೊಂದು ಇದನ್ನು ಅಂತೇಳಿದ್ರೆ ಕೆಲವರು ಇದಕ್ಕೆ ಅಂತಲೇ ಮೀಸಲಾಗಿ ಇರ್ತಾರೆ. ಸೊ ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಖಂಡಿತ ನಿಮ್ಮದ್ರಲ್ಲಿರೋಂಥ ಒಂದು ಏನು ಡೌಟ್ ಇತ್ತು ಅದು ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಎಲ್ಲರೂ ನೀವು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲ ವಿಷಯದ ಬಗ್ಗೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಏನೇ ನಿಮಗೆ ಡೌಟ್ ಇತ್ತು ಇದಿತ್ತು ಅಂದರೆ ಖಂಡಿತ ತಿಳಿಸಿ. ಎಲ್ರಿಗೂ ಅವರ ಆಶೀರ್ವಾದ ಇರಲಿ ಸದಾ, ಎಲ್ರಿಗೂ ಒಳ್ಳೇದು ಮಾಡಲಿ. ತುಂಬ ಏಜ್ ಆಗಿರೋರು ಸತ್ತರೆ ಅದು ಏನಂತೇಳಿದ್ರೆ ನಾವು ಅದನ್ನು ನೋಡಿದಾಗ ತುಂಬ ಅದೃಷ್ಟ ಇರುತ್ತೆ ಖಂಡಿತವಾಗ್ಲೂ.
ಅಲ್ಲಿ ಏನೇನ್ ಮಾಡ್ತಾರ ನೋಡಪ್ಪ, ಶಾಸ್ತ್ರ ಕ್ಲೀನ್ ಮಾಡು.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಮತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕಮೆಂಟಲ್ಲಿ ಹಾಕಿ. ಖಂಡಿತವಾಗ್ಲೂ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಏನೇ ಇದ್ದರೂ ನಿಮ್ಮ ಕ್ವಶನ್ನ ಏನೇ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಬಾಯ್ ಬಾಯ್ ಎಲ್ರಿಗೂ.